ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ಬಸಪುರ ಗ್ರಾಮಕ್ಕೆ ಹಾವು ಸಂರಕ್ಷಣೆಗೆ ಹೋಗ್ತಾ ಇದ್ದೀವಿ. ಇದು ಮೂರನೇ ಸಂರಕ್ಷಣೆ ಕಾಡು. ಇವಾಗ ಇವ್ರು ಕರ್ಕೊಂಡು ಹೋಗ್ತಿರೋದು ನಮ್ಮನ್ನ. ಅದು ಯಾವುದೋ ಒಂದು ನಾಗರದು ಮರಿ ಇದೆ ಅಂತ ಹೇಳಿದರೆ ಅಲ್ಲಿ ಹೋಗ್ಬಿಟ್ಟು ನೋಡೋಣ, ಅಲ್ಲಿ ಯಾವ್ದಿದೆ ಎಲ್ಲಿದೆ ಅಂದ್ಬಿಟ್ಟು. ಬನ್ನಿ ಹಾಗೆ ಹೋಗೋಣ ಮುಂದೆ. ಅಕ್ಕ, ಫಸ್ಟ್ ಯಾರು ನೋಡಿದ್ರಿ ಅದು?
ಫಸ್ಟು ನಮ್ಮ ಅಜ್ಜಿ ನೋಡಿ.
ನೀವು ನೋಡಿದ್ದ?
ನಾನ್ ನೋಡ್ದಿಕಪ್ಪ.
ಅಮ್ಮ ಹೆಂಗ್ ನೋಡಿದ್ರಿ?
ಅದು ಕೋಳಿ ಕಚ್ಬಿಡ್ತಕಪ್ಪ.
ಹಾ ಹಾ, ಕೋಳಿ ಏನಾಯ್ತು?
ಕೋಳಿ ಏನೂ ಆಗಿಲ್ಲ, ಚೆನ್ನಾಗದ ಮರಿ ಕೋಳಿ.
ಕೋಳಿನೇ ಕಚ್ಬಿಡ್ತದ.
ಹಾ ಹಾ ಹಾ,
ನೋಡಿ, ಆ ಕೋಳಿನೇ ಕೋಳಿ ಹಾವು ಕಚ್ಬಿಟ್ಟದ.
ಇದೇ ತಗೋರಿ. ಹ್ಮ್ ಇದಕ್ಕೆ
ಆಮೇಲೆ ನಾ ಹೊರಗಡೆ ಬಸ್ ಕೋಳಿ ಹೊರಗಡೆ ಬಂತು.
ಹಾ ಹಾ ಹಾ,
ಆಮೇಲೆ ನಾನು ಹೋದ್ನಲ್ಲ ಅಲ್ಲ, ಆಮೇಲೆ ಹೋದೆ.
ಎಚ್ಚರ ಆಯ್ತು ನೋಡ್ದೆ.
ಆಮೇಲೆ ನಮ್ಮ ಹುಡ್ಗನ್ ಕರೆಯಕ್ ಹೋದೆ ಚೇತನ್ನ.
ಯಾರ ಕಚ್ಬಿಡದ ಕಚ್ಬಿಡ.
ಜಾಸ್ತಿ ಏನಾಯ್ತು?
ಅಂತಿದ್ದ ನಾಂಟಿ ಬದುಕದ ಕಚ್ಚು ಅಂದೆ, ಕೋಳಿ ಕಚ್ಚಿ ಸಾಯಿಸ್ಬಿಡದ ಅಂದ. ಸಾಯಿಸಿಲ್ಲ, ಬದುಕದ ಅಂದೆ. ನೋಡಿ ಹೆಂಗ್ ಆಟ ಆಡುತ್ತ. ಚೇತು ವಿಡಿಯೋ ಮಾಡ್ಕೊಡ.
ಹಂಗೆ ಆಡದಕ್ಕಪ್ಪ ಗಿಲ್ರಿ.
ಬಾಟ್ ವಿಡಿಯೋ ಮಾಡ್ಕೊ. ತಮೆ
ಹಾ, ಕೋಳಿ ಕಚ್ಚಿ ಬಿಟ್ಟದಕ್ಕಪ್ಪ, ನೋಯಿಸ್ಬಿಟ್ಟದ.
ಸುಮ್ಮನೆ ಮಾಡ್ತಾರೆ ನಿಂತ್ಕಣಿಯ. ಚಿಕ್ಕದದು.
ಅದೊಂದ್ ಪು- ಪುಟಾಣಿ ಅದು ಎಷ್ಟು ಆಟ ಆಡ್ತದ ನೋಡಪ್ಪ.
ಸೊ
ಬಂತಷ್ಟು ಸಾಕು.
ಬಂತು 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 ಬಂತು.
ಅದು ರಾಜೇಶ್ವರಿ ಬರಗಂಟು ಆಗಲ್ಲ ಅಂತಿತ್ತು.
ನಾಲ್ಗೆ ಆಗತ್ತದ ಅದು.
ಪುಟಾಣಿದು ಕಣ, ಎಷ್ಟು ಕ್ಯೂಟ್ ಆಗದ ನೋಡು.
ಅಷ್ಟೇ. ಎತ್ ಮನಲೋಗಿ ಇದಕ್ಕ ಡ್ಯಾನ್ಸ್ ಮಾಡೋದು.
ಬ್ಯಾಗ್ಲಿರೋದು ಯಾವ್ದು ನೋಡು. ಬ್ಯಾಗ್ಲಿರೋದು ಕ್ಯಾರ ಅಂತ ಇಸ್ಕೊಳ ನೋಡು, ಅದು ಬಿಡ್ತಾವ.
ಬಾಯ್ ಬಾಯ್.
ಕಾಸ್ ಕೊಡು
ನಿಮ್ನೆ ನೋಡ್ಕೊಳ್ಳೋದು.
ಕೊಡು ಅದ್ನ.
ಕ್ಯಾರೋ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನಿನ್ನೆ ಬಸಪುರ ಗ್ರಾಮದಲ್ಲಿ ಸಂರಕ್ಷಣೆ ಮಾಡಿದ್ದ ಹಾವು ಇದು. ಇದು ಏನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ, ಅಲ್ಲಿ ಸಂರಕ್ಷಣೆ ಮಾಡಕ್ಕೆ ಹೋಗಿದ್ದ ಜಾಗದಲ್ಲಿ ಕೋಳಿ ಗೂಡು ನುಗ್ಬಿಟ್ಟಿದೆ. ಇದು ಕೋಳಿ ಏನ್ ಮಾಡೈತೆ, ಕಚ್ಬಿಟ್ಟೈತೆ. ಕಚ್ಬಿಟ್ಟು ತುಂಬಾ ನೋವಾಗಿತ್ತು. ನೋವಾಗಿರ್ಬೇಕಾದ್ರೆ ಅದು ಹೋಗಕ್ಕೆ ಮಗಕ್ಕೆ ಆಗ್ತಿರಲಿಲ್ಲ. ಎದ್ದಿಂತ ಈ ತರ ಫುಲ್ಲು ಉಲ್ಟಾ ಬಿದ್ಕತ್ತಿತ್ತು ಅದು. ಇವಾಗ ಪರವಾಗಿಲ್ಲ, ಸುಮಾರಾಗಿ ಐತೆ. ಹಾಗೆ ಇಲ್ಲಿ ತಕೊಂಬಂದಿದ್ ಕಾರಣ ಏನಪ್ಪಾ ಅಂದ್ರೆ, ಇವಾಗ ಅದು ಹೋಗಲ್ವೇನೋ ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ತಗೊಂಡ್ ಬಂದಿದೆ. ಬಟ್ ಇವಾಗ ಆಕ್ಟಿವ್ ಆಗಿ ಚೆನ್ನಾಗೈತೆ, ಇವಾಗ ಏನು ತೊಂದ್ರೆ ಇಲ್ಲ. ಇವಾಗ ಟ್ರೀಟ್ಮೆಂಟ್ ಏನ್ ಬೇಡ ಅನ್ಸುತ್ತೆ ಇದಕ್ಕೆ. ಅದಕ್ಕೆ ಇಲ್ಲಿ ಆಸ್ಪತ್ರೆದಲ್ಲೂ ಕೂಡ ಯಾರು ಇಲ್ಲ, ಎಲ್ಲ ಊಟಕ್ಕೂ ಇದ್ರೆ ಅನ್ಸುತ್ತೆ. ಇವಾಗ ವಾಪಸ್ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಕ್ಕೆ ಹಿಡ್ಕೊಂಡು ಹೋಗ್ತಾ ಇದೀನಿ. ಮಕ್ಕಳು ಎಷ್ಟು ಪಾಸ್ ಆಗ್ತಿರುತ್ತಾ ಬಹಳ ಮಕ್ಕಳು. ಎಷ್ಟು ನೀಟಾಗಿದೆ ನೋಡಿ.
ಭಾರಿ ಚೆನ್ನಾಗಿ.
ಹ್ಮ್. ಪರವಾಗಿಲ್ಲ.